ಆಹಾರ ಭದ್ರತೆ ಯೋಜನೆಯಡಿ ಕೇಂದ್ರ ಸರ್ಕಾರದ ಐದು ಕೆಜಿ ಹಾಗೂ ರಾಜ್ಯ ಸರ್ಕಾರದ ಅನ್ನಭಾಗ್ಯ ಯೋಜನೆಯಡಿ ಐದು ಕೆಜಿ ಅಕ್ಕಿಯನ್ನ ನೀಡುತ್ತಿರುವುದು ಸರಿಯಷ್ಟೇ. ಆದರೆ ಮೇಲ್ಕಂಡ ಪಡಿತರ ದಾಸ್ತಾನು ವಿವಿಧ ಕಾರಣಗಳಿಂದ ನ್ಯಾಯಬೆಲೆ ಅಂಗಡಿ ಮಾಲೀಕರಿಗೆ ಹದಿನೈದನೇ ತಾರೀಕಿನಿಂದ ಎತ್ತುವಳಿ ನೀಡಲಾಗುತ್ತದೆ. ಇದರಿಂದಾಗಿ ಪಡಿತರ ಚೀಟಿದಾರರಿಗೆ ಪ್ರತಿ ಮಾಹೆ ಇಪ್ಪತ್ತನೇ ತಾರೀಕಿನ ನಂತರ ಪಡಿತರ ವಿತರಣೆ ಮಾಡಲಾಗುತ್ತಿರುತ್ತದೆ. ಇದರಿಂದಾಗಿ ಎತ್ತುವಳಿಗೂ ಸಹ ವಿಳಂಬವಾಗಿ ಪಡಿತರ ಚೀಟಿದಾರರು ನ್ಯಾಯಬೆಲೆ ಅಂಗಡಿ ಮುಂದೆ ಸರತಿ ಸಾಲಿನಲ್ಲಿ ನಿಲ್ಲುತ್ತಿರುತ್ತಾರೆ. ಆದ್ದರಿಂದ ನ್ಯಾಯಬೆಲೆ ಅಂಗಡಿಗಳಿಗೆ ಕಳೆದ ಹಿಂದಿನ ಪದ್ಧತಿಯಂತೆ ಐದನೇ ತಾರೀಕಿನೊಳಗೆ ಪಡಿತರ ಪದಾರ್ಥಗಳನ್ನು ಎತ್ತುವಳಿ ಮಾಡಿಸಿದರೆ ಕೂಡಲೇ ಪಡಿತರ ವಿತರಣೆ ಕ್ರಮವಹಿಸಲಾಗುವುದು. ಆದ್ದರಿಂದ ತಕ್ಷಣ ನ್ಯಾಯಬೆಲೆ ಅಂಗಡಿಗಳಿಗೆ ಪಡಿತರ ಹಂಚಿಕೆಯನ್ನ ವಿಳಂಬವಿಲ್ಲದೆ ನೀಡಬೇಕೆಂದು ಕರ್ನಾಟಕ ರಾಜ್ಯ ಸರ್ಕಾರಿ ಪಡಿತರ ವಿತರಕರ ಸಂಘದ ರಾಜ್ಯಾಧ್ಯಕ್ಷರಾದ ಕೃಷ್ಣಪ್ಪ ತಿಳಿಸಿದರು.
ಅನ್ನಭಾಗ್ಯ ಅಕ್ಕಿ ಬಿಲ್ ಹಾಕ್ಸದ ಇಪ್ಪತ್ತ ನಾಲ್ಕು ಗಂಟೆ ಮೂವತ್ತಾರು ಗಂಟೆವರೆಗೂ ವೆಯ್ಟ್ ಮಾಡಬೇಕು. ಕಾರಣ ಏನು ಅಂತ ಆ ಸಿಸ್ಟಮ್ ಬದಲಾವಣೆ ಮಾಡಿದ್ದಾರೆ. ಆ ಸಿಸ್ಟಮ್ ಬದಲಾವಣೆ ಮಾಡಕೂಡ್ದು. ಯಾವ ದಿನ ಎತ್ತುವಳಿ ಮಾಡ್ತಾರೋ ಆ ದಿನದಿಂದ ಪ್ರಾರಂಭ ಮಾಡಬೇಕು, ಕಾರ್ಡ್ದಾರರು ಕೊಡಬೇಕು. ಈಗ ಕಾರ್ಡ್ದಾರರಿಗೆ ಏನು ಮಾಹಿತಿ ಕೊಟ್ಟಿರ್ತೀವಿ, ಅಕ್ಕಿ ಇವತ್ತು ಲಿಫ್ಟ್ ಮಾಡ್ತಾ ಇದೀವಿ ಅಂದಾಗ ಬೆಳಿಗ್ಗೆ ಎದ್ದು ಅಂಗಡಿ ಹತ್ರ ನಿಂತಿರ್ತಾರೆ ಅವರು. ಅದು ಆಗಬಾರ್ದು, ಜನನ ಕಾಯಿಸಬಾರ್ದು. ನೀವು ಆ ಸಿಸ್ಟಮ್ನ ಬದಲಾವಣೆ ಮಾಡಿ ಹಳೆ ಸಿಸ್ಟಮ್ಗೆ ಮುಂದುವರಿಸಬೇಕು. ಮತ್ತು ನೀವೇನು ಸರ್ಕಾರಿ ಅಧಿಕಾರಿಗಳು ಸಂಬಳ ಯಾವ ರೀತಿ ತಗೋತಾರೆ ಅದೇ ರೀತಿ ನಮಗೆ ಪ್ರತಿ ತಿಂಗಳು ಸಂಬಳ ಕಮಿಷನ್ ಬರಬೇಕು, ಕೊಡಬೇಕು. ಡಿ ಬಿ ಟಿ ಮುಖಾಂತರ ಕಮಿಷನ್ ಕೊಡಬೇಕು. ಯಾಕೆಂದರೆ ಆರು ತಿಂಗಳು ಈಗ ಜೂನ್ ಜೂನ್ ಜುಲೈ ಮುಗಿದೋಯ್ತು, ಇನ್ನೂ ಕಮಿಷನ್ chikkamagaluru ಜಿಲ್ಲೆಯಲ್ಲಿ ಬಂದಿಲ್ಲ. ನಿಮ್ಮ chikkamagaluru ಇವರು ಕಮಿಷನ್ ಹತ್ರ ಮಾತಾಡಿದೆ, ಈಗ ಸೆಕ್ರೆಟರಿ ಹತ್ರ ಜೊತೆ ನಾನು ಬಿಲ್ಗಳು ಬಂದಿಲ್ಲ ಅಂತ ಹೇಳ್ತಾರೆ. ಮೊನ್ನೆ ಇಲ್ಲಿ ಕೇಳಿದಾಗ ಬಿಲ್ ಕಳಿಸಿದ್ವಿ ಸರ್, ಲಾಸ್ಟ್ ಶುಕ್ರವಾರನೇ ಕಳಿಸಿದ್ವಿ ಅಂತ ಅಂದರು. ಈಗ ಅವ್ರನ್ನ ನಿಮ್ಮ ಮುಂದೆನೇ ಕೇಳೋದಕ್ಕೆ ಇಲ್ಲ ಕಳಿಸಿದ್ರು, ಅದೆಲ್ಲ ತಪ್ಪು ತಪ್ಪಿದೆ, ತಿರ್ಗಿ ವಾಪಸ್ ಕಳಿಸಿದ್ವಿ, ನೀವೇ ಪೋಸ್ಟ್ ಮಾಡಿ ಅಲ್ಲಿಂದ ಕಳಿಸ್ಕೊಟ್ರೆ ಸರ್ ದುಡ್ಡು ರೆಡಿ ಇದೆ. ರಾಜ್ಯ ಸರ್ಕಾರದ ಅನ್ನಭಾಗ್ಯ ಐದು ಕೆ ಜಿ ಅಕ್ಕಿದು ರೆಡಿ ಇದೆ. ಕೇಂದ್ರ ಸರ್ಕಾರದ್ದು ಏಪ್ರಿಲ್ ತಿಂಗಳದ್ದು ಒಂದು ಬ ಬಿಡುಗಡೆ ಮಾಡಿ ಎನ್ ಎಫ್ ಎಸ್ ಇದು ಒಂದು ತಿಂಗಳು ಮಾತ್ರ ಬಿಡುಗಡೆ ಮಾಡಿದ್ದಾರೆ. ಇನ್ನು ಎರಡು ತಿಂಗಳು ಮೇ ಜೂನ್ ಜುಲೈ ಇದು ಮೂರು ತಿಂಗಳು ಕಮಿಷನ್ ನಮ್ಗೆ ಬರಬೇಕು. ಇಮ್ಮಿಡಿಯೇಟಾಗಿ ಆದ ಇನ್ನೊಂದು ವಾರದೊಳಗೆ ಸರ್ಕಾರ ಬಿಡುಗಡೆ ಮಾಡಬೇಕು. ಅದನ್ನು ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಮಾಡಲಿಲ್ಲ ಅಂದರೆ ನಾವು ನೇರವಾಗಿ ನಮ್ಮ ಸಮಸ್ಯೆಗಳು ಹೇಳ್ಕೋಬೇಕು. ಪ್ರತಿಭಟನೆ ಮೂಲಕನೋ ಮನವಿ ಮೂಲಕನೋ ಮುಖ್ಯಮಂತ್ರಿ ಅವ್ರು ಕೊಡ್ತೀವಿ, ಕೊಡಲಿಲ್ಲ ಅಂತ ಅಂದರೆ ನೆಕ್ಸ್ಟು ಈಗೇನು K S R T C ಅವ್ರು ಮಾಡ್ತಾರಲ್ಲ ಆ ಕೆಲಸ ನಾವು ಮಾಡಬೇಕು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾಲೀಕರಿಗೆ ಬರಬೇಕಾದ ಕಮಿಷನ್ ಹಣವನ್ನು ಆಯಾ ತಿಂಗಳಲ್ಲೇ ಪಾವತಿಗೆ ಕ್ರಮವಹಿಸಬೇಕು ಮತ್ತು ಸುಮಾರು ಎರಡು ವರ್ಷಗಳಿಂದ ಇ ಕೆ ವೈ ಸಿ ಹಣವನ್ನು ಬಿಡುಗಡೆ ಮಾಡಿಕೊಡಬೇಕು ಹಾಗೂ ಪ್ರಸ್ತುತ ನ್ಯಾಯಬೆಲೆ ಅಂಗಡಿಗಳಿಗೆ ಬಿಲ್ಲಿಂಗ್ ಮಾಡಿದ ಇಪ್ಪತ್ನಾಲ್ಕು ಗಂಟೆಗಳ ನಂತರ ಬಿಲ್ ಅಪ್ಡೇಟ್ ಆಗುತ್ತಿರುತ್ತದೆ. ಆದ್ದರಿಂದ ಕೂಡಲೇ ಈ ತಾಂತ್ರಿಕ ಸಮಸ್ಯೆಗಳು ಬಗೆಹರಿಸಿ ಬಿಲ್ ಹಾಕಿದ ಕೂಡಲೇ ವಿತರಣೆ ಅವಕಾಶ ಮಾಡಿಕೊಡಬೇಕು ಎಂದರು.
ಒಂದೇ, ನೀವೇನು ವಿತರಣೆ ಮಾಡೋಕ್ಕೆ ನೀವು ಮೊನ್ನೆ ಯಾರೋ I R officer ಹತ್ರ ಹೋಗಿ ಕೇಳಿದಾಗ ಅವ್ರು ಒಂದೇ ಪ್ರಶ್ನೆ ಮಾಡಿದ್ರು ನಮಗೆ, ನೀವು ಕರೆಕ್ಟಾಗಿ ನಡೆಸ್ತಾ ಇದ್ದೀರಾ ಹಂಗಂದ್ರೆ ಅರ್ಥೇನು ಸರ್ ಅಂತ. ಇಲ್ಲ, ಟೈಮಿಗೆ ಸರಿಯಾಗಿ ಬಾಗಿಲು ತೆಗಿಯಲ್ಲ, ಐದು ರೂಪಾಯಿ ಹತ್ತು ರೂಪಾಯಿ ತಗೋತಾರೆ, ಇವತ್ತು ತಮ್ಮ ತಗೊಂಡು ನಾಳೆಗೆ ಅಕ್ಕಿ ಕೊಡ್ತಾರೆ, ಇವೆಲ್ಲ ಹೇಳಿದ್ರು. ಅದು ಯಾರಿಗೂ ನಾವು ಜವಾಬ್ದಾರಿ ನಾವು ತಗೊಳ್ಳಲ್ಲ, ಇಲಾಖೆ ಅಧಿಕಾರಿಗಳಿದ್ದಾರೆ, ಅವರು ಕ್ರಮ ತಗೊಳ್ಳಿ. ಯಾಕೆ ಪೋರ್ಟಬಿಲಿಟಿ ಹೊರ ರಾಜ್ಯದವರು ಬಂದು ತಗೊಬಂದ ನಮ್ಮ ಅಂಗಡಿಗಳಲ್ಲಿ, ಅದರಿಂದ ರಾಜ್ಯ ಸರ್ಕಾರ ಹೇಳ್ತಾ ಇರೋದು ಪೋರ್ಟಬಿಲಿಟಿ ಇರೋದ್ರಿಂದ ನೀವು ಒಂದನೇ ತಾರೀಕಿನಿಂದ ಮೂವತ್ತನೇ ತಾರೀಕು ಗಂಟ ಬಾಗಿಲು ತೆಗೆದಿರ್ಬೇಕು. ಇವತ್ತಂತ ತಗೊಂಡು ಎಂಟು ದಿವಸ ಆದ್ಮೇಲೆ ಅಕ್ಕಿ ಕೊಡೋದು ಇದು ಸೂಕ್ತ ಅಲ್ಲ, ಅವತ್ತೇ ಅಕ್ಕಿ ಕೊಡಬೇಕು. ಅದಾದ್ಮೇಲೆ ಸೆಕೆಂಡು ತೂಕ ಕಡಿಮೆ ಕೊಡಕೂಡ್ದು. ನೀವು ಸಟ್ಟು ಮಳಿಗೆಯಲ್ಲಿ ಕಡಿಮೆ ಕೊಡ್ತಾ ಇದ್ದಾರೆ, ಅದಕ್ಕೆ ಆಮೇಲೆ ಹೇಳ್ತೀನಿ ನಾನು, ಅಲ್ಲಿ ಕಡಿಮೆ ಕೊಡ್ಲಿ ಜಾಸ್ತಿ ಕೊಡ್ಲಿ, ಇಷ್ಟು ಮೂರ್ನಾಲ್ಕು ಬೇಡಿಕೆನ ಅವ್ರು ವಾದ ಮಾಡ್ತಾರೆ ನಮ್ಮ ಜೊತೆ. ಸರ್ಕಾರ ಸವಲತ್ತು ಬೇಕು ಅಂದ್ರೆ ನೀವು ನೀವು ಕರೆಕ್ಟಾಗಿರಿ. ಈ ಆರು ತಿಂಗಳ ಕಮಿಷನ್ ನಾನು ಮನೆ ಹೋಗಿ ಮಾತಾಡಿದಾಗ ಗಲಾಟೆ ಆದಾಗ ಮಿನಿಸ್ಟರ್ ಕರ್ಸಿ ಹೇಳಿದ್ರು, ನೀವು ಪೇಪರ್ ಸ್ಟೇಟ್ಮೆಂಟ್ ನೇರವಾಗಿ ಯಾಕೆ ಕೊಟ್ರಿ, ಸರ್ಕಾರದ ಇಮೇಜ್ ಹಾಳಾಗ್ತದೆ ಅಂತ. ಅಧಿಕಾರಿಗಳೇ ಯಾಕೆ ತಗೋತಾರೆ? ಪ್ರತಿ ತಿಂಗಳು ಇಪ್ಪತ್ತೆಂಟಕ್ಕೆ ಅವ್ರ ಅಕೌಂಟ್ಗೆ ಹೋಗ್ತದೆ ದುಡ್ಡು, ಕಮಿಷನ್. ಮಾಲೀಕರು ವಿತರಣೆ ಮಾಡಿದಾಗ ಅದೇ ಅದೇ ಜೀವನ ಅವ್ರಿಗೆ, ಬೇರೆ ಏನಿಲ್ಲ. ಆ ಜೀವನ ಅದರಿಂದ ಮಾಡಬೇಕಾದ್ರೆ ಅದರಿಂದ ಟೈಮಿಗೆ ಸರಿಯಾಗಿ ಪ್ರತಿ ತಿಂಗಳು ಅವ್ರ ಅಕೌಂಟ್ಗೆ ದುಡ್ಡು ಬರಬೇಕು. ಇಷ್ಟು ಪ್ರಮುಖವಾದದ್ದು. ಅದರಲ್ಲಿ ನಮ್ಮ ಕಾನೂನು ಚೌಕಟ್ಟಿನಲ್ಲಿ ನಾವೇನು ಮಾಲೀಕರು ಮಾಡಬೇಕು ಅದನ್ನು ನಾವು ಪಾಲಿಸಬೇಕಾಗಿದೆ. ಯಾಕೆಂದ್ರೆ ನಮ್ಮ ಬೇಡಿಕೆಗಳು ಈಗ ಹೊರ ರಾಜ್ಯದಲ್ಲಿ ಅಷ್ಟು ಕೊಡ್ತಾ ಇದ್ದಾರೆ, ಕ್ವಾಂಟಿಟಿ ಅಷ್ಟು ಕೊಡ್ತಾ ಇದ್ದಾರೆ, ನಮ್ಮ ಕಮಿಷನ್ನು ಕಡಿಮೆ ಕ್ವಾಂಟಿಟಿನೂ ಕಡಿಮೆ ಅಂತ ಕೇಳಕ್ ಹೋದಾಗ ಈ ನಿರ್ಬಂಧನ ಅಂದ್ರೆ ಕಾನೂನು ಪ್ರಕಾರ ಅವ್ರು ಹೇಳಿದ್ರೆ ಕೇಂದ್ರ ಸರ್ಕಾರದ ಆದೇಶ, ರಾಜ್ಯ ಸರ್ಕಾರದ, ಇವಿಷ್ಟು ಮಾಡಬೇಕು. ಅದರಿಂದ ನಾವು ಪತ್ರಿಕೆಯ ಮೂಲಕ ನಿಮ್ಮ ಮೂಲಕ ಸರ್ಕಾರಕ್ಕೆ ನಾವು ಗಮನಕ್ಕೆ ತರ್ತಾ ಇದ್ದೀವಿ. ನಾವು ಅಲ್ಲೇ ಬೇಕಾದಷ್ಟು ಸರಿ ಕೊಟ್ಟಿದ್ದೀವಿ. ನಾವು ಎತ್ತುವಳಿ ಮಾಡ್ಕೊಡಕ್ ಹೋದಾಗ ಸರ್ವರ್ ಸಮಸ್ಯೆ ಆಗ್ತದೆ. ಇದು ಹದಿನೈದು ವರ್ಷದಿಂದ ಇತ್ತು ಸರ್ವರ್ ಸಮಸ್ಯೆ, ಈಗ ನಾಲ್ಕು ತಿಂಗಳಿಂದ ಸರ್ವರ್ ಸಮಸ್ಯೆ ಕಡಿಮೆ ಆಗಿದೆ. ಆದ್ರೆ ಇಷ್ಟೇ ಪ್ರಮಾಣಿಕ ಇಷ್ಟು ಲೋಡಿಂಗ್ ಇಷ್ಟು ತಗೋಬೇಕು ಅಂತ ಒಂದು ಇದಿರ್ತದೆ, ಎಲ್ಲ ಒಟ್ಟಿಗೆ ಮಾಡಕ್ ಹೋದಾಗ ಅದು ಸಮಸ್ಯೆ ಆಗ್ತದೆ. ಒಂದ್ಸರಿ ಸರ್ವರ್ ಬರಲಿಲ್ಲ ಅಂತಂದ್ರೆ ಆ ಫೇಲ್ ಆಗ್ತು ಅಂದ್ರೆ, ಇಲ್ಲ ಹದಿನೈದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಒಂದು ಒಂದು ಕಾರ್ಡ್ಗೆ ಎಂಟ್ರಿ ಮಾಡಕ್ಕೆ ಟೈಮ್ ಆಯ್ತು ಅಂದಾಗ ಪಾಪ ಕೂಲಿ ಕಾರ್ಮಿಕರು ಸರ್ತಿ ಸಾಲಲ್ಲಿ ನಿಂತಿರ್ತಾರೆ, ಕ್ಯೂನಲ್ಲಿ ನಿಂತಿರ್ತಾರೆ. ಅದಾಗಬಾರ್ದು ಅಂತ ಅಂದ್ಬಿಟ್ಟು ನಾನು ಸರ್ಕಾರನ ಒತ್ತಾಯ ಮಾಡ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ಚನ್ನಕೇಶವ ಗೌಡ, ದೇವರಾಜ್, ಸಿದ್ದೇಗೌಡ, ಬಸವರಾಜ್, ಮಂಡೇಸ್ವಾಮಿ ಉಪಸ್ಥಿತರಿದ್ದರು.